Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತಂದರೆ ಸಂಡೇ ಸ್ಪೆಷಲ್ಲು. ಇವತ್ತು ಭಾನುವಾರ ಮಧ್ಯಾಹ್ನ ಚಿಕನ್ ಗೊಜ್ಜು ಮಾಡ್ತಾಯಿದ್ದೀನಿ. ಇದು ಬ್ಯಾಚುಲರ್ಸು ಹಾಗೂ ಬಿಗಿನರ್ಸ್ ಮಾಡ್ಕೊಳ್ಳುವಂಥ ಈಸಿ ರೆಸಿಪಿ, ತುಂಬಾ ಸುಲಭವಾಗಿರುವಂಥ ಮತ್ತು ಕ್ವಿಕ್ಕಾಗಿರುವಂಥ ರೆಸಿಪಿ, ಮತ್ತು ಒಂದೇ ಚೂರು ಎಣ್ಣೆ ಹಾಕದೆ ಮಾಡುವಂತಹ ರೆಸಿಪಿ ಇದು. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ಕೊನೆಯ ತನಕ ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ನಾನು ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ. ಅರ್ಧ ಕೆಜಿಗೆ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು, ಚೆನ್ನಾಗಿ ತೊಳ್ಕೋಬೇಕು. ತೊಳೆದ ನಂತರ ಒಂದು 5 ನಿಮಿಷ ಒಲೆ ಮೇಲೆ ಕುದಿ ಕುದಿ ಸಿಮ್ಮಲ್ಲೇ ಕುದಿಬೇಕು. ಅದಾದ ನಂತರ ಆ ನೀರೆಲ್ಲ ಚೆಲ್ಬಿಟ್ಟು ಈಗ ನಾನು ಸಣ್ಣದಾಗಿ ಹಚ್ಕೊಂಡಿರೋ, ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ, ಪುಡಿ ಪುಡಿಯಾಗಿರ್ಬೇಕು ಈರುಳ್ಳಿ, ಹಾಗಾದ್ರೇ ಚೆನ್ನಾಗಿರುತ್ತೆ. ಪೆಪ್ಪರ್ ಪೌಡ್ರು, ಧನಿಯಾ ಪುಡಿ, ಖಾರದ ಪುಡಿ, ಗರಂ ಮಸಾಲ, ಹಸಿಮೆಣ್ಸಿನ್ಕಾಯಿ, ಸೊಂಪು ಮತ್ತು ಸ್ವಲ್ಪ ಕಾಯಿ ಹಾಕಿ ಕಾಯಿ ಹಾಲು ಮಾಡ್ಕೋಬೇಕು. ಇದನ್ನು ಒಂದು ಕಡೆ ಮಾಡಿಟ್ಟು ಒಂದು ಕಡೆ ಇಟ್ಟಿದ್ದೀನಿ. ಕಾಯಿ ಈ ರೀತಿ ಹಾಕಿ ಕಾಯಿ ಹಾಲು ಮಾಡ್ಕೋಬೇಕು. ಇಲ್ಲಿ ನಾನು ಚಿಟಿಕೆ ಅರಿಶಿನ, ಕರಿಬೇವು ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು ಒಂದೆರಡು ಸ್ಪೂನು, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂಚೂರು ಎಣ್ಣೆ ಹಾಕ್ಬಾರ್ದು. ತುಂಬಾ ಚೆನ್ನಾಗಿರುವಂಥ ಟೇಸ್ಟಿಯಾಗಿರುವಂಥ ಚಿಕನ್ ಗ್ರೇವಿ ಇದು. ಎಣ್ಣೆನೇ ಸೇರಿಸದೆ ಮಾಡುವಂತಹ ಗ್ರೇವಿ ಇದು. ವೆಯ್ಟ್ ಲಾಸ್ ಮಾಡೋರು ಅಂತೂ ಹೇಳಿ ಮಾಡಿಸ್ದಂಗಿರುತ್ತೆ ಈ ರೆಸಿಪಿ ಅಂತೂ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಎಲ್ಲ ಚೆನ್ನಾಗಿ ಮಸಾಲೆ ಹಿಡಿಯೋ ತನಕ ಎಲ್ಲ ಮಿಕ್ಸ್ ಮಾಡಿ ಅದನ್ನೇನು ವೆಯ್ಟ್ ಮಾಡಿಸೋಂಗಿಲ್ಲ, ಅದೇ ತಕ್ಷಣ ಒಲೆ ಮೇಲೆ ಇಟ್ಟು ಕೂಡ ನಾವು ರೆಡಿ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಚಪಾತಿಗೆ ಅನ್ನಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗ ಗ್ಯಾಸ್ ಆನ್ ಮಾಡ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿದ್ದೀವಲ್ಲ, ಅದನ್ನೆತ್ತಿ ಒಲೆ ಮೇಲೆ ಇಟ್ಕೋಬೇಕು. ಹೀಗೆ ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ತಾ ಹೋಗಬೇಕು. ಈಗ ಒಂದು 5 ನಿಮಿಷ ಮುಚ್ಚಿಡಿ, ಅರ್ಧ ಬೆಂದೋಗಿರುತ್ತೆ. ಅದೇ ನೀರು ಬಿಟ್ಕೊಂಡು ಅರ್ಧ ಬೆಂದೋಗಿರುತ್ತೆ. ಇಲ್ಲಿ ಕರೆಂಟ್ ಹೋಗಿದೆ ಫ್ರೆಂಡ್ಸ್, ಸರಿಯಾಗಿ ಕಾಣಿಸಲ್ಲ.
ಅದರಿಂದ ತುಂಬ ಮಳೆ ಇತ್ತು, ಅದಕ್ಕೋಸ್ಕರ ಕತ್ಕತ್ಲೆ ಆಗಿದೆ ನೋಡಿ. ಈ ರೀತಿ ತುಂಬಾ ನೀರು ಹಾಕಲೇಬಾರ್ದು, ನೀರು ಅದೇ ಬಿಟ್ಕೊಂಡಿರುತ್ತೆ, ಅರ್ಧ ಅದೇ ಬೆಂದೋಗಿರುತ್ತೆ. ಅದು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಜಾಸ್ತಿ ಉರಿಲಿ ಮಾಡಿದ್ರೆ ಸೀದೋಗುತ್ತೆ. ಈ ರೀತಿ ಎಲ್ಲ ಅರ್ಧ ಬೆಂದೋಗಿದೆ. ಈಗ ನಾನು ನೋಡಿ ಈ ರೀತಿ ಇಷ್ಟು ನೀರಿದೆ ನೋಡಿ, ನಾನು ನೀರೇನು ಹಾಕ್ಕೊಂಡೇ ಇರಲಿಲ್ಲ, ಆದರೂ ಈ ರೀತಿಯಾಗಿದೆ. ಇದು ಚಪಾತಿ ಅನ್ನಗಂತೂ ತುಂಬಾ ಟೇಸ್ಟಿಯಾಗಿ ಮತ್ತು ಬೇಗ ಆಗುವಂತಹ ರೆಸಿಪಿ ಇದು. ಈಗ ನಾನು ಕಾಯಿ ಹಾಲು ಮಾಡಿಟ್ಟಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಅದೇ ಸಾಕು, ನೀರೇ ಹಾಕಲೇಬಾರ್ದು. ಇದರಲ್ಲೇ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ. ಆಲ್ರೆಡಿ ಬೆಂದಿದೆ ಅರ್ಧ, ಇನ್ನು ಸ್ವಲ್ಪ ಬೆಂದೋಗುತ್ತೆ. ಈಗ ಒಂದು 5 ನಿಮಿಷ ಮುಚ್ಚಿಟ್ಟರೆ ಎಲ್ಲ ಚೆನ್ನಾಗಿ, ನಿಮ್ಗೆ ಯಾವ ರೀತಿ ಗೊಜ್ಜು ರೀತಿ ಬೇಕಾದರೆ ಗೊಜ್ಜು ರೀತಿ, ಇಲ್ಲ ಸಾಂಬಾರು ರೀತಿ ಬೇಕಾದರೆ ನೀರು ಹಾಕೋಬೋದು. ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುವಂತಹ ಗ್ರೇವಿ ಇದು. ಮತ್ತು ಇದು ನಾವು ಮಸಾಲೆ ಏನು ರುಬ್ಬೋ ಅವಶ್ಯಕತೆ ಇಲ್ಲ, ಕ್ವಿಕ್ಕಾಗಿ ಮಾಡ್ಕೋಬೋದು. ಬ್ಯಾಚುಲರ್ಸ್ಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ, ಮತ್ತು ಬೇಗನೂ ಅಷ್ಟೇ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ, ನಾನು ಗ್ಯಾರಂಟಿ ಕೊಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಎಲ್ಲ ಕೊನೆಗೆ ಈ ರೀತಿಯಾಗಿ ಬಂದಿದೆ. ತುಂಬಾ ಬೇಗ ಆಗುತ್ತೆ ಮಾತ್ರ. ಎಣ್ಣೆ ಇಲ್ಲದೆ ರುಚಿ ಬರುತ್ತೋ ಇಲ್ವೋ ಅಂದ್ಕೊಳ್ಳೋದ್ಕಿಂತ ಈ ರೀತಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ನಾನು ಬಿಸಿ ಅನ್ನಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ. ಅಷ್ಟೇ ತುಂಬ ರುಚಿಯಾಗಿತ್ತು. ಮತ್ತು ಮುದ್ದೆ ಕೂಡ ಮುದ್ದೆ ಊಟ ಕೂಡ ಮಾಡ್ಬೋದು, ಅಷ್ಟು ಬೇಗನೆ ಆಗುತ್ತೆ, ತುಂಬಾ ಬೇಗನೆ ಆಗುತ್ತೆ ಫ್ರೆಂಡ್ಸ್. ಟ್ರೈ ಮಾಡಿ. ಕಡಿಮೆ ಮಸಾಲೆ ಕೂಡ ಈ ರೀತಿ ಟೇಸ್ಟ್ ಬರುತ್ತೆ ಅಂದ್ಕೊಂಡಿರಲಿಲ್ಲ ನಾನು ಅಷ್ಟು ಇದು. ಆಮೇಲೆ ಇನ್ನೊಂದು ಏನಂತಂದರೆ, ನಾನಿದು ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಅಷ್ಟು ಕ್ವಿಕ್ಕಾಗಿ ಮತ್ತು ನನಗೆ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ತುಂಬಾ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂದರು ನಮ್ಮ ಮನೇಲಿ. ಆ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.